Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಯುಗಾದಿ ಹಬ್ಬದ ಎರಡನೇ ದಿನ, ಅಂದರೆ ಚಂದ್ರನ ನೋಡೋ ದಿನ. ಸೊ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ಆ್ಯಂಡ್ ದೇವಸ್ಥಾನಕ್ಕೆ ಹೋಗೋಣ ಸಂಜೆ ಅಂತ ಅಂದ್ಕೊಂಡಿದ್ದೀವಿ. ನಾನಿವತ್ತು ವೈಟ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ತುಂಬ ದಿನದಿಂದ ಹಾಕ್ಕೊಳ್ಳೋಣ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಹಾಕಿರಲಿಲ್ಲ. ಸರಿ ಅಂದ್ಕೊಂಡು ಹಾಕ್ಕೊಂಡೆ. ಇದು ಸೀರೆ ನನ್ನ ಅಮ್ಮಂದು, ಚೆನ್ನಾಗಿದೆ ಸ್ಯಾರಿ ಒಂಥರ. ಸರಿ ಅಂತ ನಮ್ಮಮ್ಮನ ಬ್ಲೌಸ್ ನನಗೆ ಪರ್ಫೆಕ್ಟಾಗಿ ಆಗುತ್ತೆ. ನನ್ನ ಅಮ್ಮನ ಅಳತೆ ನನ್ನ ಅಳತೆನೂ ಒಂದೇ ಬ್ಲೌಸ್ದು. ಸಿಂಪಲ್ಲಾಗಿಯೇ ಚೆನ್ನಾಗಿತ್ತು, ಹಾಕ್ಕೊಂಡಿದ್ದೆ. ಹಾಗೆ ನಮ್ಮ ಮನೆಯವ್ರು ಕೂಡ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗಿ ಬಂದು ಏನು ಅಡುಗೆ ಕೆಲಸ ಏನೂ ಇಲ್ಲ, ಎಲ್ಲ ಮಾಡಿರೋದೇ ಇದೆ ಅಡುಗೆ. ಸೊ ಊಟ ಮಾಡಿ ಮಲಗುವಂಥದ್ದೇ. ಸೊ ಇದು ಸ್ವಲ್ಪ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲ ಚಂದ್ರನ ನೋಡಿ ಮಟನ್ ತಿಂದು ಭಾಳ ದಿನಗಳೇ ಆಯಿತು. ಹಬ್ಬ ಆಗಿ ಒಂದು ವಾರ ಆಗಿದೆ. ಇವಾಗ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾವು ಚಂದ್ರನ ನೋಡೋ ದಿನ ಏನೆಲ್ಲ ಆಯಿತು ಅನ್ನೋದನ್ನು ಅದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನೋಡಿ. ಆ್ಯಂಡ್ ಸೊ ಈ ವರ್ಷ ತುಂಬ ಚೆನ್ನಾಗಾಯಿತು ಹಬ್ಬ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.
ಅಣ್ಣ ಹೇಳುವ ಜೋರು ಹಬ್ಬಣ. ಹೇಳು ಗುರು.
ಏನಂತೆ?
ಎತ್ತೈತೆ.
ಕೊಡಪ್ಪ ಅದನ್ನ.
ಯಾಕೆ?
ಅಕ್ಕ.
ಯಾರು?
ಯಾರು ಹೈದ್ರಾಬಾದ?
ಹಾಂ.
ಒಂದು ಬೆಂದವನೆ.
ಎಲ್ಲ ಸೈಲೆಂಟ್ ಅವ್ರವ್ರು. ನೋಡ ಹೆಂಗಿತ್ತಪ್ಪ?
ಚೆನ್ನಾಗಿತ್ತು. ನಿಮ್ದು ಹೆಂಗಿತ್ತು ಆಂಟಿ?
ಇದೇನೆ ಬರೋರ್ಗು ಹೋಗೋರು ನೋಡೋದೇ ಆಯ್ತು, ಎಂಜಾಯ್ ಮಾಡಲಿಲ್ಲ.
ಹೆಗ್ಗೆರೆಗೆ ಬರ್ಲಿಲ್ಲ ನಾವು ಅದೇ.
ಬರ್ಬೇಕು ಅಂತ ಎಷ್ಟು ಆಸೆಗಿದ್ದೆ ಇವನಿಗೆ.
ಹೆಂಗೆ ಆಗಿದ್ದೀನಿ ಬಾಂಟಿ ಊಟ ಮಾಡು. ಅಬ್ಬಬ್ಬಾ, ಎಂತ ಬಿಲ್ಡಪ್ ಗುರು.
ಸರ್ಪ್ರೈಸ್ ಕೊಟ್ಟರು ಅದನ್ನು ಸಾಕಾಗೋದೇ ಇಲ್ಲ. ಈಗಲೂ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ರೆಡಿ ಆಗ್ತಾ ಇದ್ದೀನಿ.
ಸಾಕು ಸಾಕು, ಯಾವುದೇ ಆಗ್ಲಿ, ಅತಿ ಆದ್ರೆ ಅಮೃತನೂ.
ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಇಲ್ಲಿ ನಮ್ಮ ಅಕ್ಕನ ಮಕ್ಕಳು ಕೂಡ ಸಿಕ್ಕರು, ಅವ್ರನ್ನೂ ಕೂಡ ಮನೆಗೆ ಕರ್ಕೊಂಬಂದೆ. ಆ್ಯಂಡ್ ಇಲ್ಲಿ ನಮ್ಮ ಅವ್ರ ಅಜ್ಜಿ ಅವ್ರಿಗೆಲ್ಲ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾ ಇದ್ದಾರೆ. ಸೊ ಯಾ, ಇವತ್ತಿನ ವೀಡಿಯೋ ಇದಾಗಿತ್ತು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ bye, take care, lots of love, thanks for watching.